ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಮಹತ್ವವಾದ ಸುದ್ದಿ, ಮುಜಗಮ ಅವಾರ್ಡ್. ಇಷ್ಟೊಂದು ಯುವಕರು ಉತ್ಸಾಹ, ಹುರುಪು, ಉಲ್ಲಾಸದಿಂದ ಈ ಒಂದು ವ್ಯವಸ್ಥೆ ರೀತಿಯಿಂದ karnataka ರಾಜ್ಯಾದ್ಯಂತ ಹೆಸರುವಾಸಿ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡ್ತಾರಂದರೆ ಯಾರೂ ಊಹಿಸಿರಲಿಲ್ಲ ವೀಕ್ಷಕರೇ. ಯಾರೂ ಇಷ್ಟೊಂದು ರೀತಿಯ ವಿಜೃಂಭಣೆಯಿಂದ ಬೃಹತ್ ಪ್ರಮಾಣದಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಇಷ್ಟೊಂದು ಒಳ್ಳೆಯ ಅದ್ಭುತ ಸಾಂಸ್ಕೃತಿಕ ಕಾರ್ಯಕ್ರಮ Ghataprabha ದಲ್ಲಿ ಮಾಡ್ತಾರಂದರೆ ಇಂಥ ಪ್ರತಿಭೆಗಳು Ghataprabha ದಲ್ಲಿದ್ದಾರೆ, ಇಂಥ ಯುವಕರು Ghataprabha ದಲ್ಲಿದ್ದಾರೆ, ಎಷ್ಟೊಂದು ಸಾಮರ್ಥ್ಯವಿದೆ. ಇನ್ನು ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಇವರು ಒಂದು ದೊಡ್ಡ ಅದ್ಭುತ ಕಾರ್ಯಕ್ರಮ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ವೀಕ್ಷಕರೇ. ಎಷ್ಟೊಂದು ಕಾರ್ಯನಿರತರಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರತಿಯೊಂದು ಕಾರ್ಯ ಚಟುವಟಿಕೆ ಮುಖಾಂತರ ತಲ್ಲೀನರಾಗಿ, ಸ್ವಸಂತೋಷರಾಗಿ, ಸ್ವಯಂ ಸೇವಕರಾಗಿ ಎಷ್ಟೊಂದು ಅದ್ಭುತವಾಗಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇದೊಂದು Ghataprabha ಕ್ಕೆ ಒಂದು ಮೂಜಗಮ ಅವಾರ್ಡ್ ಮಾಡಿದಂಥ ಯುವಕರಿಗೆ ಒಂದು ಕೀರ್ತಿ ಸಲ್ಲಬೇಕು. ಯಾಕಂದರೆ ಇದನ್ನು ಬಹಳ ವಿವರಿಸವಾಗಿ ಹೇಳುವುದಂದರೆ ಎಷ್ಟೋ ಜನರು ಅದನ್ನು ಖುಷಿಯಿಂದ ಸಂತೋಷದಿಂದ ಪಟ್ಟು ನೋಡಿದರು, ಎಷ್ಟೊಂದು ಒಳ್ಳೆಯ ಡ್ಯಾನ್ಸ್ಗಳನ್ನ ಮಾಡಿದರು, ಎಷ್ಟೊಂದು ಪ್ರತಿಭೆಗಳು ತಮ್ಮ ಅನಿಸಿಕೆಗಳನ್ನ ಹೇಳಿದರು. ಆರ್ತಿ ಕುಲಕರ್ಣಿ ಚಲನಚಿತ್ರ ನಟಿ ಅವರು ಸಹಿತ ತಮ್ಮ ಭಾವನಾತ್ಮಕ ಸಂಬಂಧ, ಈ ಸಾಂಸ್ಕೃತಿಕ ಸಂಬಂಧ, ನನ್ನ ಊರಿನ ಸಂಬಂಧ, ನನ್ನ ಹೇಗೆ ಇಲ್ಲಿ ರಿಲೇಷನ್ ಇದೆ, ನಾನು ಇಲ್ಲಿಯವಳು, ಇಲ್ಲಿ ಹುಟ್ಟಿ ಬೆಳೆದವಳು ಅಂತ ಹೇಳಿದ್ದು ತಾವು ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕಂದರೆ ಈ ನವ ತರುಣರು ಇಷ್ಟೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ರಾಜ್ಯದಲ್ಲಿ ವಿಜೃಂಭಣೆಯಿಂದ ಮಾಡಿದಾರೆ ಅಂದರೆ Ghataprabha ದ ನಗರದ ಅನೇಕ ವಾಣಿಜ್ಯೋದ್ಯಮಗಳು, ಅನೇಕ ಉದ್ಯೋಗಪತಿಗಳು ನಿಜಕ್ಕೂ ಇವರ ಕಾರ್ಯ ಪ್ರಶಂಸನೀಯ ಅಂತ ನಮಗೆ ನಂಬರ್ 1 ಚಾನಲ್ ಮುಖಾಂತರ ಹೇಳಿದರು ವೀಕ್ಷಕರೇ. ಯಾಕಂದರೆ ಈ ಯುವಕರು ಎಷ್ಟೊಂದು ತಲ್ಲೀನರಾಗಿ ಎಲ್ಲ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಎಲ್ಲರ ಜೊತೆ ಪ್ರೀತಿ ಸಹಬಾಳ್ವೆ ಮನಸಾರೆ ಬಂದು ವಿನಂತಿ ಮುಖಾಂತರ ಎಷ್ಟೊಂದು ಸೌಜನ್ಯದ ಮುಖಾಂತರ ಯಾವುದೇ ಒಂದು ಅಹಿತಕರ ಘಟನೆ, ಯಾವುದೇ ಒಂದು ಶೇಳು ಹಾಕೋದು, ಯಾವುದೇ ಒಂದು ಕೆಟ್ಟ ಅಭಿಪ್ರಾಯದ ಮುಖಾಂತರ ಯಾವುದೇ ಒಂದು ಅಲ್ಲಿ ಎಷ್ಟು ಸೌಜನ್ಯದಿಂದ ವರ್ತನೆ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದು ತಾವು ಚಿತ್ರದಲ್ಲಿ ನೋಡಬಹುದು. ನಿಜಕ್ಕೂ ಈ ಯುವಕರ ಕಾರ್ಯ ಪ್ರಶಂಸನೀಯ. ಈ ಯುವಕರಿಗೆ ಇನ್ನೂ ಸಾಮರ್ಥ್ಯ ಕೊಡಬೇಕು, ಇನ್ನೂ ಧೈರ್ಯ ಕೊಡಬೇಕು. ಅವರು ಮುನ್ನುಗ್ಗಿ ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮುಂದಿನ ವರ್ಷ ದೊಡ್ಡ ಪ್ರಮಾಣದ ಒಂದು ರಾಜ್ಯದ ದೇಶಕ್ಕೆ ಗಮನ ಸೆಳೆಯುವಂಥ Ghataprabha ದಲ್ಲಿ ಮತ್ತೊಂದು ಕಾರ್ಯಕ್ರಮ ಮಾಡಬೇಕೆಂದು ಈ ನಂಬರ್ 1 ಚಾನಲ್ ನಿಮಗೆ ಆಶಿಸುತ್ತದೆ ವೀಕ್ಷಕರೇ. ಈ ವೀಕ್ಷಕರೇ, ನೀವೆಲ್ಲರೂ ನೋಡಿದ್ದೀರಾ, ನಿಮಗೆ ಹೇಗೆ ಅನಿಸ್ತು ಈ ಕಾರ್ಯಕ್ರಮ, ಈ ಮಕ್ಕಳು ಹೇಗೆ ಮಾಡಿದ್ದಾರೆ, ಈ ಯುವಕರು ಎಷ್ಟೊಂದು ಶ್ರಮಪಟ್ಟು ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲವೂ ಶಾಂತದಿಂದ ಏಕಚಿತ್ತ ಏಕ ಧ್ಯಾನದಿಂದ ಆ ಗುರೂಜಿಯವರ ನೇತೃತ್ವದಲ್ಲಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಮುಜಗಂ ಅವಾರ್ಡ್ ಯಶಸ್ವಿಯಾಗಿದೆ ಎಂದು ನಂಬರ್ 1 ಚಾನಲ್ ಹೇಳಬಯಸುತ್ತದೆ. ವೀಕ್ಷಕರೇ, ನೀವು ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ಗೆ ತಿಳಿಸಿ. ನಮ್ಮ ನಂಬರ್ 1 ಚಾನಲ್ ಅದಕ್ಕೆ ಸಪೋರ್ಟ್ ಸಹಿತ ಮಾಡಿದೆ. ನಂಬರ್ 1 ಚಾನಲ್ಗೆ ಒಂದು ನೆನಪಿನ ಕಾಣಿಕೆ ಸಹಿತ ಆ ಯುವಕರು ಕೊಟ್ಟಿದ್ದಾರೆ. ಅದಕ್ಕೂ ನಾವು ಧನ್ಯವಾದಗಳನ್ನ ಆ ಮುಜಗಂ ಅವಾರ್ಡ್ ಸಂಯೋಜಕರಿಗೆ, ಸಂಘಟಕರಿಗೆ ಈ ಮೂಲಕ ನಾವು ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ಮತ್ತೊಂದು, ನಮ್ಮ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ. ವೀಕ್ಷಕರೇ, ಯೂಟ್ಯೂಬ್ ತೆಗೆದು ಅದರಲ್ಲಿ ನಂಬರ್ 1 news Kannada ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ನಮ್ಮದೆಲ್ಲ ವಿಡಿಯೋಗಳು ಬರ್ತವೆ. ಅದರಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ವಿಸ್ತಾರವಾಗಿ ಬೆಳೆಯಬೇಕು. ಇಂಥ ಯುವಕರ ಪ್ರತಿಭೆಗೋಸ್ಕರ ಈ ನಮ್ಮ ಚಾನಲ್ ಉತ್ತರ karnataka ದಲ್ಲಿ, ದಕ್ಷಿಣ karnataka ದಲ್ಲಿ ಬೆಳೆಯುತ್ತಿರುವ ಚಾನಲ್ಗೆ ನೀವೆಲ್ಲರೂ ಬೆಂಬಲ ಕೊಡಬೇಕೆಂದು ನಾನು ವಿನಂತಿಯಿಂದ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ವೀಕ್ಷಕರೇ, ಮತ್ತೊಂದು ಸುದ್ದಿ ಕೆಲವೇ ಕ್ಷಣಗಳಲ್ಲಿ ಬರುತ್ತೇನೆ. ನಮಸ್ಕಾರ ವೀಕ್ಷಕರೇ.
ಅರ್ಜುನ ಮಹಾಸ್ವಾಮೀಜಿಯವರು ಮಾರ್ಗದರ್ಶನವನ್ನ ನೀಡಿದ್ರು. ಅದರಿಂದ
ಹಾಗೆ ಶ್ರೀ ಅಶೋಕ್ ಕಮತ್ ಅವರು. ಹಾಗೆ ಪುಟ್ಟು ಖಾನಪ್ಪನವರು ಅವ್ರಿಗೆ. ಪುಟ್ಟು ಖಾನಪ್ಪನವರು.
ಡಾಕ್ಟರ್ ಮೂಜಗಂ ಅವಾರ್ಡ್ 2020ಯ ಈ ಶುಭ ಸಮಾರಂಭದಲ್ಲಿ ಮೊಟ್ಟ ಮೊದಲಿಗೆ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳು ಅರಭಾವಿ ಮಠದ ಪರಮ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಸಹಾಯ ಸಹಕಾರವನ್ನು ನೀಡಿರುವಂಥ ವೇದಿಕೆ ಮೇಲೆ ಕುಂತಿರುವಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳಲ್ಲಿ ಹಾಗೂ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಆಯೋಜಿಸಿರುವಂಥ ಮುಜಗಂ ಅವಾರ್ಡಿನ ಎಲ್ಲ ಸದಸ್ಯರಲ್ಲಿ, ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸ್ತಾ ಇರುವಂಥ ನಮ್ಮ Ghataprabha ಹಾಗೂ ಸುತ್ತಮುತ್ತಲಿನ ಯಾವತ್ತೂ ಶರಣು ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಮ್ಮ Ghataprabha ದ ಯುವಕರೆಲ್ಲರೂ ಕೂಡಿಕೊಂಡು ಏನಾದರೂ ಒಂದು Ghataprabha ದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿ ನಮ್ಮ ಹತ್ರ ಬಂದು ಭೇಟಿಯಾದ.
ಅಜ್ಜೋರ ಹೆಸರಿನಾಗ ಏನಾದರೂ ಒಂದು ಕಾರ್ಯಕ್ರಮ ಮಾಡೋಣ ಅಂತ.
ಎಲ್ಲಿ Ghataprabha ಹೊಂಟಿರೇನ್ರಿ?
ಏ ಇಲ್ಲ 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 ಇಲ್ಲ, ಇಲ್ಲೇ Ghataprabha ಹೊಂಟನ.
ಮತ್ತ ಮತ್ ನಾ ಏನ್ ಹೋಯ್ಕೊಳತ್ತನ್ರಿ, ನಾನು ಅದನ್ನ ಹೇಳತ್ತನ್ರಿ.
ನೀ ಅವ್ರ ಹೊಂಟಿ ತಮ್ಮ?
ನಾನು Ghataprabha ಹೊಂಟೇನ್ರಿ.
ಹೌದನ?
ಹಾ ರೀ.
ನಾ ಎಲ್ಲಿ ನೀ Ghataprabha ಹೊಂಟಿ ಅಂತ ಮಾಡಿನಾಳ.
ಏನ್ ಕೇಳೋದೇವ್ ಮಾರಾಯ, ಇದ ಬಸ್ ಬಂದ್ ಐತತ್ರಿ, ಆಚೆ ಕಡೆ ಬಸ್ ಚಾಲು ಐತಿ, ಬರೋ ಗುಣಲ್ಲಿ ಆ ಬಸ್ಸಿಗೆ.
ಅಲ್ಲಿ ಹೋಗಿ ವಾಂತಿ ಮಾಡ್ಕೊಂಡ್ ಬರ್ತೀಯ?
ಅಲ್ಲಿ ಹೋಗಿ ನಿಂತು ಹೋಯ್ಕೋತೇನ್ರಿ.
ಆಯ್ತಾಯ್ತಾಯ್ತು, ನೀ ಅಲ್ಲಿ ಹೋಗಿ ವಾಂತಿ ಮಾಡ್ಕೊಂಬ, ಅನ್ಕತಕ ಸೀಟ್ ಹಿಡಿದನ್ನ.
ಇಲ್ಲೇ ಕುಂದ್ರ ಸಂಜೆ ಮಟ್ಟ ಯಾರು ಬರಂಗಿಲ್ಲ, ನಾ ಹೋಗ್ಕನ. Thanks ರೀ.
Thank you. ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆ ನಮ್ಮ ಮಲ್ಲು ಜಮಖಂಡಿ ಹಾಗೂ ಶಂಕರ್.
ಅಲ್ಲ, ನಮ್ಮ ಮಲ್ಲು ಜಮಖಂಡಿ ಅವರು ಹುಡುಗಿಯರ ವಿಷಯದಲ್ಲಿ PhDನೇ ಮಾಡಿದಾರೇನೋ ಅಲ್ಲ. ಪ್ರತಿಯೊಂದು ವಾರೆ ನೋಟ ಅದೆಲ್ಲಾನು ಎಷ್ಟು ಅಬ್ಸರ್ವ್ ಮಾಡಿದಾರ ಅಂತಂದ್ರೆ ಮಲ್ಲು ಜಮಖಂಡಿ ಅವ್ರಿಗೆ ಹಾಗೆ
ಓಕೆ, ಶಂಕರ್ ಅಮ್ಗೇರ್ ಅವ್ರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ. ಹಾಗೆ
ಜನಿಸುವೆ ಮರಳಿ ಸುಮ್ಮನೆ ಹೀಗೆ ನಿನ್ನನೆ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಪ್ರೀತಿಸುವ ಬಾಯಿನಿಯ ಕಣ್ಣಲ್ಲಿ
ಮಾತಾಡ್ರಿ ಮೇಡಮ್, ಬಾಳ್ ಕಾಯಿಸ್ಬೇಡ್ರಿ. ಬರ್ಲಿ ಒಂದ್ಸತಿ ಜೋರಾದ.
ಎಲ್ಲರಿಗೂ ನಮಸ್ಕಾರ. ಇಷ್ಟೆಲ್ಲರನ್ನು ಜನ ನೋಡಿ ನಂಗೆ ಮಾತಾ ಬರವಲ್ವು. ಓಕೆ, ಎಲ್ಲರೂ ಹೇಗಿದ್ರಿ? ಕೇಳಿಸುವಂತ ಧ್ವನಿ ಯಾರ್ದು? ಓಕೆ, ನಂಗಂತೂ ಭಾಳ ಖುಷಿ ಆಗತೈತಿ. ಒಂಥರ ಹೆದರಿಕೆನೂ ಆಗತೈತಿ ಇಷ್ಟು ಜನಗಳ ಮುಂದೆ ನಿಂತಿರೋದು. ಒಂಥರ ಹೆದರಿಕೆನೂ ಇಲ್ಲ, ನಮ್ಮ ಮನೆಯಲ್ಲ ನಮ್ಮೂರು. ನನ್ನ ಪರಿಚಯ ನಿಮಗೆ ಮಾಡಿಸ್ಕೊಡ್ಬೇಕಂತ ಅವಶ್ಯಕತೆ ಇಲ್ಲ, ನಾ ಇಲ್ಲೇ ದುಬ್ದಾಳ್ದಕ್ಕಿ. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಸ್ವಾಮಿಗಳಿಗೆ, ಮಕ್ಕಳಿಗೆ ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ. ಭಾಳ ಖುಷಿ ಆಗತೈತಿ. ಒಂದು 2004 ಒಳಗೇನೋ ನನ್ನ 10th ಮುಗೀತಿಲ್ಲೇ. ನಮ್ಮ ಟೈಮ್ ಒಳಗೆ ಈ ರೀತಿ ನಿಮ್ಗೆ ಕಲೆ ಸಪೋರ್ಟ್ ಮಾಡುವಂಥ ಯಾವುದೇ ವೇದಿಕೆಗಳಿರಲಿಲ್ಲ.
ಹಾಡೋಣ ಬಾ, ಹಾಡೋಣ ಬಾ, ಒಂದಾಗಿ ನಾವೆಲ್ಲ ಈಗ
ಕಲಕಿ ಹೊತ್ತಿದ ದೇಶದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು.
ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುಂಗ್ಕೊಂಡು ನಡೆಯೋನು ಮನುಜ.